ಅದಕ್ಕೆ ಅದಕ್ಕೆ ಬೋವಳಿಕೆ ತೇಜು, ಅದಕ್ಕೆ ಏನು ಮಾಡ್ತಾ ಇದ್ದೀರಿ? ಏನಿಲ್ಲ, ಕುತ್ಕೊಂಡೆ. ಊಟ ಮಾಡ್ದ? ಇಲ್ಲ, ಈಗ ಮಾಡಬೇಕು. ಹಾಕೊಡೋಣ? ಬೇಡ ಅದಕ್ಕೆ, ನಾನು ಬೇಕಾದ್ರೆ ಹಾಕೊಂಡು ತಿಂತೀನಿ. ಯಾಕೊಂಥರ ಇದೆಯಲ್ಲ, ಏನಾಯ್ತು? ಅದಕ್ಕೆ ನಿಮ್ಮ ಹತ್ರ ಒಂದು ವಿಷಯ ಮಾತಾಡಬೇಕು, ಏನೋ ಒಂದು ಹೇಳ್ಬೇಕು. ಅದು ಏನು ಹೇಳ್ಬೇಕು ಹೇಳವ? ಹೇಳೋದು ಏನು ಹೇಳ್ಬೇಕು? ನಾನು ಕುಟ್ಟಿ ಹೇಳಕ್ಕೆ ಸಂಕೋಚ ನಿಂಗೆ? ಹೆಂಗೆ ಹೇಳ್ಬೇಕು ಅಂತಲೇ ಗೊತ್ತಾಯ್ತಿಲ್ಲ. ಅದಕ್ಕೆ ಏನೋ ಒಂದು ವಿಷಯ ಹೇಳ್ಬೇಕು, ಅದು ಹೆಂಗೆ ಹೇಳ್ಬೇಕು ಅನ್ನೋದೇ ನನಗೆ ತಲೆನೇ ಓಡ್ತಾ ಇಲ್ಲ. ಯಾಕೆ ಸಂಕೋಚ ಪಟ್ಕೊಂಡು ನಾನು ಕೊಟ್ಟು ಹೇಳಕ್ಕೆ ಯಾಕೆ ಸಂಕೋಚ ನಿನಗೆ? ಅದೇನು ಹೇಳ್ಬೇಕು ಅನ್ಕೊಂಡಿದ್ಯೋ ಹೇಳು. ಅದಕ್ಕೆ ನನಗೆ ಈ ಮದುವೆ ಇಷ್ಟ ಇಲ್ಲ, ಹೆಂಗಾರು ಮಾಡಿ ನೀವು ತಡೀರಿ. ಅಯ್ಯೋ, ಇದೇನು ತೇಜ ಹಿಂಗಂತೀಯ? ನನ್ನ ಕೈಲಾದವ, ನನ್ನ ಕೈಲಾಗಂಥ ಕೆಲಸವ ಅದು, ನಾನು ಹೆಂಗೆ ತಡೆಯೋಕ್ಕಾಗದು? ಮಾವ ಸುಮ್ಮನೆ ಆದದ, ಅತ್ತೆ ಸುಮ್ಮನೆ ಆದದ. ನೋಡು, ಅವ್ರು ಹೇಳೋದು ನಮ್ಮಳೆ ಇರ್ತಾರೆ, ಏನೇ ಆದ್ರೂ ತಂದೆ ತಾಯಿ ಮಾತು ಕೇಳಬೇಕು. ಯಾವತ್ತಿದ್ರು ಮದುವೆ ಆಗಲೇಬೇಕು. ತಲೆ ಕೆಡ್ಸ್ಕೊಂಡು ನೀನು ಸುಮ್ಮನೆ ಒಪ್ಕೊಂಡು ಆಗತ್ ಕಲಿ. ಅದಕ್ಕೆ ಯಾಕದಕ್ಕೆ ನೀವು ನನ್ನ ಅರ್ಥನೇ ಮಾಡ್ಕೊತೀರ ಕಣದಕ್ಕೆ. ನಿಜವಾಗ್ಲೂ ನನ್ನ ಮನಸ್ಸಲ್ಲಿರೋ ಭಾವನೆ ಯಾರೂ ಅರ್ಥ ಮಾಡ್ಕೊಳಕ್ಕಿಲ್ಲ. ಏನು ಭಾವನೆಯವ ಅದೇನು ಹೇಳು, ಏನು ಅರ್ಥ ಮಾಡ್ಕೋಬೇಕು? ಅದಕ್ಕೆ ನಾನು ನಿಮ್ಮ ತಮ್ಮನ್ನ ಇಷ್ಟಪಟ್ಟಿವ್ನಿ. ಹಿಂದೆ ಮುಂದೆ ಮಾತಾಡಕ್ಕೆ ನನಗೆ ಬರೋಕಿಲ್ಲ ಕಣದಕ್ಕೆ ಡೈರೆಕ್ಟಾಗಿ ಹೇಳ್ತೇವ್ನಿ. ಈ ವಿಷಯ ಬೇಕು ಅಂದ್ರೆ ನಮ್ಮ ಅಪ್ಪ ಅಮ್ಮನ ಕುಟ್ಲು ಮಾತಾಡ್ತೀನಿ, ನನಗೇನು ಅದೇನು ಭಯ ಏನಿಲ್ಲ. ನಾನು ಅವನ್ನ ತುಂಬ ಇಷ್ಟಪಟ್ಟಿವ್ನಿ. ದಯವಿಟ್ಟು ಅದಕ್ಕೆ ನಿಮ್ದು ಅಮ್ಮಯ್ಯ ಅಂತೀನಿ, ಹೆಂಗಾರ ಮಾಡಿ ನೀವು ಒಪ್ಪಿಸ್ಬಿಟ್ಟು ನಿಮ್ಮ ತಮ್ಮನ ಮದುವೆ ಮಾಡ್ಕೊಳ್ಳಿ. ಅಲ್ಲ ಕಣ್ ಮಗ, ಇದೇನು ಹಿಂಗಂತ ಇದೆಯಲ್ಲ, ನನಗೆ ಸಾಕಾಗಂಗೆ ಮಾಡ್ತಾ ಇದೆಯಲ್ಲ. ಅವ್ವ, ಏನು ಅನ್ಕೊಬಿಟ್ಟಿದ್ದೀ ಮಗ ನೀನು? ಬೇಡ ಕಣವ ನಿಂದ ಅಮ್ಮಯ್ಯ. ಈಗ ಆಲೆಯ ನಿಮ್ಮ ಅಪ್ಪನ ತಮ್ಮನ ಕಂಡ್ರೆ ಐಕಿಲ್ಲ ಮಾವನಿಗೆ. ಬೇಡ ಬೇಡ ಬೇಡ, ಸವಾಸ ಬೇಡ. ಏನದೇ ಅಂದ್ಬಿಟ್ಟು ನೋಡು, ನನ್ನ ತಮ್ಮ ಸಿಕ್ಕಿಲ್ಲ, ಏನು ಕೆಲಸದಲ್ಲಿದ್ದಾನ? ಕೆಲಸದಲ್ಲಿದ್ರೆ ಹಂಗಾರೆ ಆಯಿತು ಮಾಡೋದು ಅನ್ಬೋದು. ನಿನ್ನ ಜೀವನ ಹಾಳಾಗದ. ನನಗೆ ಇಷ್ಟಪಟ್ಟದ ನಾನು ಇನ್ನೂ ಓದಿ ಕೆಲಸ ತಗೋಬೇಕು, ಲೈಫಲ್ಲಿ ಸೆಟ್ಲಾಗಬೇಕು. ಈಗೇನು ಮದುವೆ ಮಾಡ್ತಿದ್ರ? ನನ್ನ ಮದುವೆಗೆ ಅಷ್ಟೆಷ್ಟು ಸಾಲ ಮಾಡಿರೋದು ಹಂಗೆ ಅದೇ, ಇನ್ನೂ ತೀರ್ಸಿಲ್ಲ. ಅಂಥದ್ರಲ್ಲಿ ಈಗ ಹೆಂಗೆ ಮಾಡೋಕ್ಕಾಗದ ಮಗ ಹೇಳು? ಅದಲ್ದೇ ನಿಮ್ಮ ಅಪ್ಪನಿಗಂತೂ ಇಷ್ಟನೇ ಇಲ್ಲ, ಮಾವನಿಗೆ. ಬೇಡ ಕಣವ, ಅದನ್ನೆಲ್ಲ ಆಸೆ ತೆಗ್ದಾಕ್ಬಿಟ್ಟು, ಮನ್ಸಿಂದ ಏನೋ ತೆಗ್ದಾಕ್ಬಿಟ್ಟು ಸುಮ್ಮನೆ ಅಪ್ಪ ತೋರ್ದವ್ರು ಮದುವೆ ಆಗ್ಬಿಟ್ಟು ಚೆನ್ನಾಗಿರೋದು ಕಲಿ. ನನ್ನ ತಮ್ಮ ಅಂತ ಹೇಳ್ತಿರೋದಲ್ಲ, ಅವ್ನಿಗೆ ಜವಾಬ್ದಾರಿ ಇಲ್ಲ ಕಣ್ಮಗ, ಸ್ವಲ್ಪನೂ ಜವಾಬ್ದಾರಿ ಇಲ್ಲ. ಜವಾಬ್ದಾರಿ ಇಲ್ದೋದವ್ರು ಮದುವೆ ಆಗ್ಬಿಟ್ಟು ಆಮೇಲೆ ಜೀವನ ಪರ್ಯಂತ ಕಷ್ಟ ಅನುಭವಿಸ್ಬೇಕಾಗ್ತದೆ. ಈಗ ನನ್ನ ತಮ್ಮನಿಗೆ ಹೆಂಗೋ ಒಂದು ಹುಡುಗಿ ಸಿಕ್ಕಿದ್ರು ತಡು ಆಗಲಿ ಅನ್ನೋ ಬುದ್ಧಿ ನನಗಿಲ್ಲ. ಅದಕ್ಕೆ ನಿಮ್ದು ಅಮ್ಮ ಅಂತೀರ ಅನ್ಬೇಡಿ ಕಣದಕ್ಕೆ. ನೋಡಿ, ಏನು ಇಲ್ದವ್ರು ಸಿಕ್ಕಿಲ್ಲ. ನಾವು ಪ್ರೀತಿ ನಾನೇನು ಅದೇ ಇದ್ದದೆ ಅಂದ್ಬಿಟ್ಟು ನಾನೇನು ಅವ್ರನ್ನ ಇಷ್ಟಪಡ್ನಿಲ್ಲ. ನಾನು ಮನ್ಸಾರ ಇಷ್ಟಪಟ್ಟಿವ್ನಿ, ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೀನಿ. ನಿಜವಾಗ್ಲೂ ಅವರಿಲ್ಲ ನಾನು ಬದುಕಕ್ಕಿಲ್ಲ ನಾನು. ನಿಜವಾಗ್ಲೂ ನಾನು ಸತ್ತೋಗ್ಬಿಡ್ತೀನಿ ನಾನು ಕಣದಕ್ಕೆ. ನಾನು ಸತ್ತೋಗ್ಬಿಡ್ತೀನಿ ನಾನು ನಿಜವಾಗ್ಲೂ. ನಿಮ್ದು ಅಮ್ಮಯ್ಯ ಅಂತೀನಿ, ನಿಮ್ಮ ಕಾಲ್ಗಾರೆ ಬೀಳ್ತೀನಿ, ನಿಮ್ಮ ಕೈ ಮುಗಿತೀನಿ. ಈ ವಿಷಯ ನೀವೇ ಅಪ್ಪ ಅಮ್ಮನ ಹತ್ರ ಹೇಳ್ಬೇಕು. ನಿಂದ ಅಮ್ಮಯ್ಯ ಅಂತೀನಿ ಕಣ್ಮಗ, ನನ್ನ ಮಾತಾ ಕೇಳು. ಅವನಿಗೆ ಏನಾರ್ದವನು ಸುಮ್ಮನೆ ಸೋಕಿ ಮಾಡ್ಕೊಂಡು ನಿಂತಿರೋ ನಾನು. ಏನೋ ತಮ್ಮ ಅಂತ ಏನು ಕೆಲ್ಸಕ್ಕೆ ಹೋದನವ? ಏನಾರು ಕೆಲ್ಸಕ್ಕೆ ಹೋದನ ಹೇಳು. ಕೆಲ್ಸಕ್ಕೆ ಹೋಗೋದಿದ್ರೆ ಬೇಕಾದ್ರೆ ನಾನೇ ಹೇಳೋನು, ಜವಾಬ್ದಾರಿ ಅದೆಲ್ಲ ಅಂತ. ಯಾವುದೇ ಥರದಲ್ಲಿ ಒಂದು ಪೇಸು ಜವಾಬ್ದಾರಿ ಇಲ್ಲ ಅವನಿಗೆ. ಸುಮ್ಮನೆ ಅಲ್ಲಿ ಇಲ್ಲಿ ತಿರ್ಕೊಂಡು ನಮ್ಮ ಅಪ್ಪ ಅವ್ವ ಕೂಲಿ ಮಾಡಿರೋ ಕಾಸು ಇಸ್ಕೊಂಡು ಓದ್ತೀನಿ ಓದ್ತೀನಿ ಅಂತ ತಿರ್ಕೊಂಡು ನಿಂತವನೆ. ಇದು ಅವ್ನ ತೀರ್ಮಾನವ? ಅದಕ್ಕೆ ಅವನಿಗಿಂತ ಹೆಚ್ಚಾಗಿ ನಾನು ಜಾಸ್ತಿ ಇಷ್ಟಪಡ್ತೀನಿ ಅವನ್ನ. ಅವ್ನು ಬಿಟ್ಟಿರಕ್ಕಿಲ್ಲ ಕಣದಕ್ಕೆ. ಕಷ್ಟ ಆಗಲಿ ಸುಖ ಆಗಲಿ ನಾನು ಅನ್ಭವಿಸ್ಕೊಂಡಿರ್ತೀನಿ. ನಿಮ್ದು ಅಮ್ಮಯ್ಯ ಅಂತೀನಿ. ನಮ್ಮ ಪ್ರೀತಿಗೆ ನೀವೇ ಸಪೋರ್ಟ್ ಮಾಡಬೇಕು. ನಿಂದ ಅಮ್ಮಯ್ಯ ಅಂತೀನಿ ಕಣವ. ಅದು ಬೇರೆ ನಾನು ಸಿಕ್ಸ್ಬಿಟ್ಟಿಯ ನೀನು. ನಾನಂತೂ ನೀನು ಸಹಾಯ ಮಾಡೋಕ್ಕೆ ವಿಷಯದಲ್ಲಿ. ಬೇಕಾದ್ರೆ ಇನ್ನೇನಾದ್ರು ಕೇಳು, ನಾನು ಸಹಾಯ ಮಾಡದ. ಅದು ಬಿಟ್ಬಿಟ್ಟು ಇಂಥ ವಿಷಯದಲ್ಲೆಲ್ಲ ಯಾವ ಸಹಾಯ, ಯಾವ ಸಹಾಯ ಹೇಳು? ಯಾವ ಸಹಾಯ ಮಾಡೋಕ್ಕೆ ಏನೂ ಇಲ್ಲ ನಾನು. ಅಮ್ಮಯ್ಯ ಅಂತೀನಿ ಕಣವ, ಮೊದಲಿನ ಪರಿಸ್ಥಿತಿ ಸರಿಯಿಲ್ಲ ಅಂಥದ್ರಲ್ಲಿ ನೀನು ಈ ಥರ ಎಲ್ಲ ಮಾತಾಡಿ ನನಗೆ ಭಯ ಪಡಿಸ್ಬೇಡ ನೀನು. ಮಾತು ಕೇಳು.
ನೀನು ಎಲ್ಲರೂ ಅಚ್ಚುಕಟ್ಟಾಗಿರತ್ತಕ್ಕ ಮದುವೆ ಆಗ್ಬಿಟ್ಟು ನೆಮ್ಮದಿಯಾಗಿರು. ಈಗ ನಮ್ಮ ಅಪ್ಪ ಅಮ್ಮ ಹೇಳಂಗೆ ತಾನೇ ಒಳ್ಳೆ ಕಡೆಗೆ ಮದುವೆ ಮಾಡಬೇಕು, ನಮ್ಮ ಮಕ್ಕಳನ್ನ ಅವ್ರನ್ನ ಕಣ್ ತುಂಬ ನೋಡಬೇಕು, ಅವ್ರ ಬದುಕಿ ಭಾಳ ಅದನ್ನ ಅನ್ನೋದು ಪ್ರತಿ ತಂದೆ ತಾಯಿಗಿರೋ ಕನಸು ಕಣವ. ಹಂಗೆ ಅನ್ನೋದಾಗಿದ್ರೆ ಯಾಕೆ ಜೀವನಗಳ ಇದು ಮಾಡ್ಕೋಬೇಕು ಹೇಳು? ಹಾಂ, ಅವ್ರು ಯಾಕೆ ಅಷ್ಟೆಲ್ಲ ಇದು ಮಾಡಿ ಸಾಲ ಸೋಲ ಮಾಡಿ ಮಾಡೋದು? ನಮ್ಮ ಮಕ್ಕಳು ಚೆನ್ನಾಗಿರ್ಲಿ ಅಂತ ತಾನೇ. ಮಾವ ಎಷ್ಟು ಕನ್ಸು ಕಟ್ಕೊಂಡಿದ್ದಾರೆ ನಿನ್ನ ಮದುವೆ ಬಗ್ಗೆ, ಅತ್ತೆ ಎಷ್ಟು ಕನ್ಸು ಕಟ್ಕೊಂಡಿದ್ದಾರೆ ಒಳ್ಳೆ ಕಡೆಗೆ ಮಾಡಬೇಕು ಅಂದ್ಬಿಟ್ಟು. ನಮ್ಗೆ ಏನಿದದು, ನಮ್ಗೇನು ಜಮೀನು ಜಾಸ್ತಿ ಇದ್ದಾವ, ಮನೆ ಚೆನ್ನಾಗಿದ್ದದ? ಇವತ್ತೇನೋ ಮದುವೆ ಆಸೆಗೆ ಆಗ್ಬಿಡ್ತೀಯ ಈ ಪ್ರೀತಿ ಮಾಡಿ ಅನ್ಕೊಂಡು. ನಾಳೆ ದಿವಸಕ್ಕೆ ನೀನು ಇಷ್ಟೊಂದು ಸೋಕಿಗೆ ಬೆಳೆದಿರೋಳು, ಆ ಮನೇಲಿ ನೀನು ಹೆಣ್ಗಕ್ಕದ ವನವಾಸ ತಕ್ಕದ ಹೇಳು? ಬೇಡ ಕಣ್ಮಗ, ನನ್ನ ಮಾತು ಕೇಳು. ಯಾವುದೇ ಕಾರಣಕ್ಕೂ ನನ್ನ ತಮ್ಮ ಅಂತಲ್ಲ ನಾನು ಹೇಳ್ತಾ ಇರೋದು. ನಾವು ಸವಾಸ ಬೇಡ, ಪ್ರೀತಿ ಪ್ರೇಮ ಅನ್ಕೊಂಡು ನೀನು ಜೀವನ ಹಾಳು ಮಾಡ್ಕೊಬೇಡ ನೀನು. ಅಪ್ಪವ ಎಲ್ಲಿ ತೋರ್ತಾರ ಅಲ್ಲಿ ಮದುವೆ ಆಗ್ಬಿಟ್ಟು ನೆಮ್ಮದಿಯಾಗಿರು ನೀನು. ಅದಕ್ಕೆ ನೀವು ಎಷ್ಟು ಹೇಳಿದ್ರು ಅಷ್ಟೇ, ಯಾರು ಹೇಳಿದ್ರು ಅಷ್ಟೇ. ನಮ್ಮ ಅಪ್ಪ ಅಮ್ಮ ಕುಟ್ಲೆ ಹೇಳ್ತೀನಿ, ವಿಷಯವೇ ನನಗೆ ಗೊತ್ತು ಹೇಳೋಕ್ಕೆ. ನೀನು ನೀವು ಸಹಾಯ ಮಾಡಿರೇನೋ ಅನ್ಕೊಂಡು ಹಂಗೆ ಇದು ಮಾಡಿದೆ ಅಷ್ಟೇ, ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ಅಲ್ಲ ಕಣವ, ಸಹಾಯ ಮಾಡೋಂಥ ವಿಷಯವೇ ಇದು, ಸಹಾಯ ಮಾಡೋಂಥ ವಿಷಯವೇ ಹೇಳು. ಈಗ ಅವ್ನು ನನ್ನ ತಮ್ಮ ಅನ್ನೋದು ಎಷ್ಟು ಮುಖ್ಯವೋ, ನೀನು ನನ್ನ ನಾದಿನಿ ಅನ್ನೋದು ನನಗೆ ಅಷ್ಟೇ ಮುಖ್ಯ. ಅರ್ಥ ಮಾಡ್ಕೊ ನೀನು. ನಿಜವಾಗ್ಲೂ ನನಗೆ ಅವನಿಗಿಂತ ಹೆಚ್ಚಾಗಿ ನಿಂದೆ ನಂಗೆ ಜವಾಬ್ದಾರಿ ಇರೋದು. ನಾನು ಅದಕ್ಕೆ ಅಂದರೆ ತಾಯಿ ಸಮಾನ, ನಾನು ನಿಂತ್ಕೊಂಡು ಓಡಾಡ್ಕೊಂಡು ಮದುವೆ ಮಾಡಬೇಕು ಅಂಥದ್ರಲ್ಲಿ ಗೊತ್ತಿದ್ವಿ ನಾನು ಹೆಂಗ ಮನೆ ನಾಳೆ ತೊಳಕದದು ಏನಿದೆ ನಮ್ಮ ಅಪ್ಪನ ಮನೇಲಿ ಏನು ಬೇಕಾದಂಗೆ ಅದೇ ಕಣೋ ಅನ್ನಂಗಿದ್ದದ ಹೇಳು ನೀನೇ. ಹಂಗಲ್ಲ ಕನತ್ಕೆ, ನನ್ನ ಮಾತು ಕೇಳ್ರದಕ್ಕೆ ನಿಮ್ದು ಅಮ್ಮ ಕನತ್ಕೆ ನಿಮ್ಮ ಕೈ ಮುಗಿತೀನಿ. ನನಗೆ ನೀವೇ ನನಗೆ ಎಲ್ಲವ. ನಿಮ್ಮ ಕೈ ಹೇಳ್ಕೊಳಂಗೆ ನಾನು ಯಾರು ಕೊಟ್ಟು ಹೇಳ್ಕೊಳಕ್ಕಾಯ್ಕಿಲ್ಲ ನಾನು. ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ರದಕ್ಕೆ ನಿಮ್ದು ಅಮ್ಮ ಕನತ್ಕೆ. ನೋಡು, ಸುಮ್ಮನೆ ನನಗೆ ಈ ವಿಷಯದ ಬಗ್ಗೆ ಮಾತಾಡಬೇಡ ನೀನು. ಮಾತ್ರ ನಾನು ಮಾತ್ರ ಅತ್ತೆಗೂ ಮಾವನಿಗೆ ಹೇಳೇ ಬಿಡ್ತೀನಿ ನಾನು. ಬೇಡ ಅಂತ ಹೇಳ್ತಾ ನಿನಗೆ ತನ್ನ ತೇಜ, ನಿನಗೆ ಎಷ್ಟು ಸಲ ಹೇಳ್ಬೇಕು? ಒಂದು ಸತಿ ಹೇಳಿದ್ರೆ ಅರ್ಥ ಆಗಿಲ್ವಾ? ನೋಡಿ, ನಾನೇ ಹೇಳ್ತೀನಿ ಬಿಡಿ, ನೀವು ಹೇಳ್ದಕ್ಕೆ ನಾನೇ ಹೇಳ್ತೀನಂತೆ. ನಾನು ಎಲ್ಲಿಗೂ ಹೋಯ್ತಿಲ್ಲ ನಾನು, ಆದರೆ ಅವ್ನಿಗೆ ಆಯ್ತೀನಿ ಅಷ್ಟೇ. ಆಗಲಿಲ್ಲ ಅಂದರೆ ಈ ಜನ್ಮದಲ್ಲಿ ಮದುವೆನೇ ಬೇಡ ನನಗೆ. ನನ್ನ ಪಾಡಿಗೆ ನಾನು ಇದ್ಬಿಡ್ತೀನಿ ನಾನು. ಇಷ್ಟಪಟ್ಟು ಅವ್ನು ಇಷ್ಟಪಟ್ಟು ಇನ್ನೊಬ್ಬನ ನಾನು ಮದುವೆ ಆಗಕ್ಕೆ ನಾನು ರೆಡಿ ಇಲ್ಲ ನಾನು. ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೀನಿ ನಾನು. ಅವ್ನು ಮಿಸ್ ಮಾಡ್ಕೊಳಕ್ಕೆ ಚಾನ್ಸೇ ಇಲ್ಲ ನಾನು. ನಿಜವಾಗ್ಲೂ ನನಗೆ ಭಾಳ ಇಷ್ಟ ಆಗೋಣ ಕಣಕ್ಕೆ. ನೀವು ಅರ್ಥ ಮಾಡ್ಕೊತೀರಿ, ನಮ್ಮ ನಿಜವಾಗ್ಲೂ ಒಳ್ಳೆ ಫ್ರೆಂಡ್ ರೀತಿ ಇದ್ರಲ್ಲ ಅಂತ ಹೇಳ್ದೆ ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ನೋಡು, ನನ್ನ ಮಾತ ಕೇಳು ನೀನು. ಯಾಕೆ ಹೇಳೋಳು ಮತ್ತೆ ಏನಾದ್ರು ಸ್ವಲ್ಪ ಅರ್ಥ ಮಾಡ್ಕೊ ನೀನು. ಬೇಡ ಅಂದಮೇಲೆ ಬೇಡ, ಆಯಿತಾ? ಅಲ್ಲಿ ಹೋಗಿ ಜೀವನ ಏನು ಸುಲಭ ಅಲ್ಲ ಕಣವ. ಇವತ್ತು ವಯಸ್ಸದೇ ಪ್ರೀತಿ ಪ್ರೇಮ ಅನ್ಕೊಂಡು ಮಿಕ್ ಮೀರಿ ಮಿಕ್ ಮೀರಿ ಮನೆಯವ್ರನ್ನ ವಿರೋಧಕ್ಕೆ ಮದುವೆ ಆಗ್ಬಿಡ್ತೀಯ. ಏನು ಜೀವನ ಏನು ಮಕ್ಕಳಾಟ ಅಲ್ಲ, ಒಂದು ದಿವ್ಸಕ್ಕೆ ಮುಗ್ದೋಗಂಥದ್ದಲ್ಲ ಇದನ್ನು ಸಿನಿಮಾ ಅಲ್ಲ, ಒಂದು 3 ಗಂಟೆ ಮುಗ್ದೋಗಕ್ಕೆ. ಭಾಳ ಜೀವನ ಭಾಳ ವನವಾಸ ಹತ್ಬೇಕು. ನನ್ನ ಮಾತು ಕೇಳು ನೀನು. ಸುಮ್ಮನೆ ದಡ್ಡ ದಡ್ಡ ಆಡ್ಬೇಡ ನೀನು. ಅಂತ ಅಮ್ಮ ಅಂತಲ್ಲ, ಒಂಚೂರು ಜವಾಬ್ದಾರಿ ಇಲ್ಲ, ಮನೆ ಬಗ್ಗೆ ಒಂಚೂರು ಕಾಳಜಿ ಇಲ್ಲ, ಏನಿಲ್ಲ. ಅವ್ನು ಮದುವೆ ಆಗ್ಬಿಟ್ಟು ಏನು ಮಾಡಬೇಕು ಅನ್ಕೊಂಡಿದ್ಯಾ ನೀನು? ಜೀವನ ಹಾಳು ಮಾಡ್ಕೋಬೇಕು ಅನ್ಕೊಂಡಿದ್ಯಾ ನೀನು? ನನ್ನ ಮಾತ ಕೇಳು ನೀನು. ಯಾಕೆ ಹೇಳೋಳು ನಮ್ಮ ಮುತ್ಕೆರ ನಾನು ಸ್ವಲ್ಪ ಅರ್ಥ ಮಾಡ್ಕೊಂಡ್ರೆ ನೀನು ಹಿಂಗೆ ಆಡ್ತಿದ್ದಿಲ್ಲ ನೀನು. ಇಲ್ಲ ಬಿಡಿ, ಅದಕ್ಕೆ ನೀವು ಸಹಾಯ ಮಾಡ್ತೀರಿ ಅನ್ಕೊಂಡೆ ನಾನು. ನೀವು ಈ ಥರ ಸಹಾಯ ಮಾಡಕ್ಕಿಲ್ಲ ಅಂತ ನನಗೆ ಗೊತ್ತಿದ್ದಿಲ್ಲ. ಹಂಗ ನಾನು ಕೆಟ್ಟ ಹುಡುಗಿಯಾ? ನಾನು ನಿಮ್ಮ ಮನೆಗೆ ತಕ್ಕ ಸೊಸೆ ಆಗೋಕ್ಕೆ ಯೋಗ್ಯತೆ ಇಲ್ವ ನನಗೆ? ನಾನು ಚೆನ್ನಾಗಿಲ್ಲ ಅಂದ್ಬಿಟ್ಟು ಹಂಗಂತ ಇದ್ದೀರಾ ನೀವು? ಹೇಳಿ, ಯಾಕವ ಯಾಕಂಗಂದಿಯ ನೀನು? ಯಾಕಂಗಂದಿಯ ನೀನು? ನೀನು ಚೆನ್ನಾಗಿಲ್ಲ ಅಂತ ನಾನು ಯಾವಾಗ ಅಂದಿದ್ದನು? ನಾನು ಹೇಳ್ತಿರೋದು ನನ್ನ ಅತ್ತಗೆ ನಮ್ಮ ತಮ್ಮನ, ನನ್ನ ತಮ್ಮ ಅಂತ ಅವನ ಬಗ್ಗೆ ಕಾಳಜಿ ತೋರ್ತಿರೋ ನಾನು. ನೀನು ಅರ್ಥನೇ ಮಾಡ್ಕೊತಿಲ್ಲ. ನಾನು ಕಾಳಜಿ ತೋರ್ತಿರೋದು ನಿನ್ನ ಬಗ್ಗೆನೇ ಕಾಳಜಿ ತೋರ್ತಿರೋದು ನಾನು. ಅಷ್ಟು ಅರ್ಥ ಆಯ್ತಿಲ್ಲ ನಿನಗೆ ಏನಂತ ಇದ್ದಾಳೆ ನಾನು ಅಂತ? ನಾನು ಹೇಳ್ತಾ ಇರೋದು ಅವ್ನಿಗೆ ಜವಾಬ್ದಾರಿ ಇಲ್ಲ, ನಮ್ಮ ಮನೇಲಿ ಬೇಕಾದಂಗೆ ಆಸ್ತಿ ಬದುಕಿಲ್ಲ, ಮನೆ ಇಲ್ಲ ಅಂತ. ಈಗ ನೋಡು, ಅವತ್ತು ಬರೀ ಸ್ಕೂಟ್ರಲ್ಲಿ ಅಲ್ಲಿ ಕ್ಯಾಂಟೀನ್ಗೂ ಕಾಫಿ ಕುಡ್ದಿದ್ದಕ್ಕೆ ಮಾವ ಯಾವ ಥರ ರಗಳೆ ರಾಮಾಯಣ ಮತ್ತು ಮನೇಲೆಲ್ಲ ಅನ್ನೋದು ಗೊತ್ತು ತಾನೇ?
ಅಂಥದ್ರಲ್ಲಿ ಮದುವೆ ಆಯ್ತೀನಿ ಅಂದ್ರೆ ನೀನು ಸುಮ್ಮನೆ ಬಿಟ್ಕೊಟ್ಟಾರ ಅವರು? ಅರ್ಥ ಮಾಡ್ಕೊಂಡು ನೀನು ತೇಜ, ನೀನು ಯಾಕೆ ಹಿಂಗೆ ತೇಜ ನೀನು? ಹೇಳ್ತಿರೋದು ಅರ್ಥನೇ ಮಾಡ್ಕೊತಿಲ್ವಲ್ಲ ನೀನು. ಇಷ್ಟೆಲ್ಲ ಹೇಳಿದ್ರು ಪದೇ ಪದೇ ಹೇಳಿದ್ನೇ ಹೇಳ್ಕೊಂಡು ವಾದ ಮಾಡ್ಕೊಂಡು ಕೂತ್ಕೊತೀರ ನೀನು. ಇದೇ ಇಲ್ಲಿಂದ ಇಲ್ಲೇ ಬಿಟ್ಟಾಕ್ಬಿಡು ನೀನು. ಅವ್ನು ಮದುವೆ ಆಗ್ಬೋದು ಅದು ಇದು ಅಂತ. ಅವ್ನು ಈಗಲೇ ಮದುವೆನೂ ಮಾಡಕ್ಕಿಲ್ಲ ನಾವು. ಇನ್ನು 4-5 ವರ್ಷ ಅವ್ನು ಓದಿ ಅವನು ಒಂದು ಸೆಟ್ಲ್ ಆಗಬೇಕು. ಅದಾದ್ಮೇಲೆ ಅವ್ನು ಮದುವೆ ಮಾಡೋದು. ಈಗ ಮದುವೆ ಮಾಡ್ಬಿಟ್ಟು ನಮ್ಮ ಅವನು ನಮ್ಮ ಅಪ್ಪನ ಗೇದಕ್ಕಾಗದ ಹೇಳಿ ನೀನೇ? ಸುಮ್ಮನೆ ಅವ್ನ ಹಚ್ಕೊಂಡು ನೀನು ಮದ್ಗಿದ್ವಿ ಆಗೋದು ಅವೆಲ್ಲ ಮನ್ಸಲ್ಲಿ ಇಟ್ಕೊಬೇಡ ನೀನು. ತೆಗ್ದಾಕ್ಬಿಟ್ಟು ಮಾವ ಪಪ್ಪದ ಯಾರೋ ಇಂಜಿನಿಯರ್ ಗಣ್ಣವ್ರು ಬಂದಾರಂತೆ ನೋಡೋಕ್ಕೆ. ಸುಮ್ಮನೆ ಅವ್ರಿಗೆ ಆಗ್ಬಿಟ್ಟು ನಿಮ್ದೇ ಇರು ನೀನು. ನನಗೆ ಯಾವ ಇಂಜಿನಿಯರ್ ಬೇಡ, ಡಾಕ್ಟ್ರು ಬೇಡ ನನಗೆ. ನನಗೆ ಯಾರು ಬೇಡ ನನಗೆ. ನನಗೆ ಬೇಕಾಗಿರೋದು ನಿಮ್ಮ ತಮ್ಮ, ಅವ್ರನ್ನೇ ನಾನು ಮದುವೆ ಆಗೋದು. ಈ ಜನ್ಮದಲ್ಲಿ ಮದುವೆ ಅಂತ ಆದರೆ ಅವ್ರು ಮಾತ್ರ ಆಗೋದು. ನಾನು ಯಾರು ಹೇಳಿದ್ರು ನಾನು ಕೇಳೋ ಪರಿಸ್ಥಿತಿಲಿಲ್ಲ ನಾನು. ಹೇಳೋದೆಲ್ಲ ಹೇಳಿ ನಿನ್ನ ಇಷ್ಟ ಇದ್ರ ಮೇಲೆ. ದಯವಿಟ್ಟು ನಿನ್ನ ಕಾಲು ಕಟ್ಕೊತೀನಿ, ನನ್ನಂತೂ ಮಧ್ಯೆ ಕೇಳಿಬೇಡ ಕಣವ. ಆಮೇಲೆ ನಿಮ್ಮ ಅಣ್ಣ ಹೇಳ್ದಷ್ಟ ಕೇಳು ನೀನು. ಈಗಲೂ ಹೇಳ್ತೇವನೇ, ಅವ್ನು ಸರಿಲ್ಲ, ಅವನು ಸರಿಲ್ಲ ಅಂದ್ರೆ ಇನ್ನು ಯಾವ ಥರದಲ್ಲೂ ಅಲ್ಲ. ನನ್ನ ತಮ್ಮ ಅಂತ ನಾನು ಪರವಹಿಸ್ಕೊಳಕ್ಕಿಲ್ಲ. ಗೇನರ್ ಬುದ್ಧಿ. ಆಮೇಲೆ ಹೊಟ್ಟೆಗೆ ಏನು ಮಾಡ್ತಿದ್ಯಾ? ಪ್ರೀತಿ ಪ್ರೇಮ ಅಂದ್ಬಿಟ್ಟು ಆಗ್ಬಿಟ್ಟು ಇಷ್ಟು ಚೆನ್ನಾಗಿ ಸೋಕಿಯಾಗಿ ಸಾಕದೆ ಮಾವನು ಅತ್ತೆನುವೆ. ಅದನ್ನ ನೀನು ಉಳ್ಸ್ಕೋಬೇಕು, ಉಳ್ಸ್ಕೋಬೇಕಾದ್ರೆ ಯಾರ್ದು ಹೇಳು? ಯೋಗ್ಯತೆ ಉಳ್ಸ್ಕೊಳ್ಬೇಕಾಗಿರೋದು ನಿನ್ನ ಕರ್ತವ್ಯ. ಪಾಪ ಅಷ್ಟೆಲ್ಲ ಕನ್ಸು ಕಟ್ಕೊಂಡು ಕೂತವ್ರೆ. ಅವ್ರ ಕನ್ಸನ್ನು ನುಚ್ಚುನೂರು ಮಾಡಕ್ಕೆ ನಿನ್ಗೆ ಹೆಂಗಾರು ಮನ್ಸು ಬಂದದ್ದು ನಿನಗೆ? ನಾನು ತಮ್ಮ ಅಂತ ನಾನು ಪರವಹಿಸ್ಕೊಂಡ್ ಮಾತಾಡ್ತಿಲ್ಲ ನಾನು. ಅವ್ನು ಸೋಂಬೇರಿ ಬುದ್ಧಿ ಅವನು ಸಖತ್ತು. ಅವನು ಇಲ್ಲಿಗ ಇಷ್ಟೊಂದು ಇದಾಗಿದ್ರೆ ಪೆಟ್ರೋಲ್ಗೂ ನಮ್ಮ ಅಪ್ಪ ಅಮ್ಮನೆ ಕಾಸು ಕೊಡ್ಬೇಕು ಗೊತ್ತಾ? ಅಷ್ಟೊಂದಿದ್ದು ಬೇರೆದಾಗಿದ್ರೆ ಓದ್ಕೊಂಡು ಅಲ್ಲೇ ಕೆಲಸ ಮಾಡ್ತಾರೆ. ಇವನು ಅಂಥವನಲ್ಲ, ಇವನು ಗೇನರ್ದವನು. ಸುಮ್ಮನೆ ಇರು ನೀನು. ಯಾರು ಹೇಳಿದ್ರು ಅಷ್ಟೇ ಅದಕ್ಕೆ. ಆದರೆ ಅವ್ನು ಮದುವೆ ಆಯ್ತೀನಿ ಈ ಲೈಫಲ್ಲಿ. ಇಲ್ಲ ಅಂದ್ರೆ ನಾನು ಇನ್ಯಾರನ್ನೂ ಆಗಕ್ಕಿಲ್ಲ ನಾನು. ಅಷ್ಟೇ ನಂದು. ಅಯ್ಯೋ, ಇದ್ರ ಮೇಲೆ ಹೇಳೋದು ಹೇಳಿನಿ ಕಣವ. ನೀನು ಇನ್ನೇನಾದ್ರು ಮಾಡ್ಕೋಬೋದು, ಅದಕ್ಕೆ ನನಗೂ ಅದಕ್ಕೂ ಸಂಬಂಧ ಇಲ್ಲ. ಒಟ್ಟು ನನ್ನ ಬಗ್ಗೆ ಕೇಳಿಬಿಡ. ಬೇಕಾದ್ರೆ ನಾನು ಈಗಲೇ ಅತ್ತೆ ಮಾವನಿಗೂ ಹಿಂಗೆ ಅಂತವಳೆ ಅಂದ್ಬಿಟ್ಟು ಹೇಳ್ತೀನಿ. ಹೇಳಿ ಹೇಳಿ ಆಯಿತು, ಹೇಳ್ರದಕ್ಕೆ ಆಯಿತು. ನಿಮ್ಮನ್ನ ಏನೋ ನಂಬಿದೆ, ನಿಮ್ಮಿಂದಲೇ ನನ್ನ ಪ್ರಾಣ ಹೋಗ್ಬೇಕು ಅಂದ್ರೆ ಯಾರಿಂದ ತಪ್ಸಕ್ಕಾದದ್ದು? ನೀವೇನಾರು ಹೇಳಿದ್ರೆ ನಾನಂತೂ ಬದುಕಕ್ಕಿಲ್ಲ ನಾನು. ಏನಾರು ಮಾಡ್ಕೊ ಸತ್ತೋಗ್ಬಿಡ್ತೀನಿ ನಾನು. ಏನೇ ಹಿಂಗೆ ಆಡ್ತಿದ್ದೀನಿ ನೀನು? ದಡ್ಡಿಯ ನೀನು? ದಡ್ಡಿಯ ಹೇಳು. ನಿಮಗೆ ಪ್ರೀತಿ ಬಗ್ಗೆ ಗೊತ್ತಿಲ್ಲ ಕಣಕ್ಕೆ ಅದಕ್ಕೆ ಹೆಂಗೆ ಆಡ್ತಾ ಇದ್ದೀರಿ ನೀವು? ಪ್ರೀತಿ ಪ್ರೇಮ ಅನ್ನೋದು ಗಂಧಗಾಳಿದ್ರೆ ನೀವು ಹಿಂಗೆ ಆಡ್ತಿದ್ದಿಲ್ಲ. ನಿಮ್ಮ ಸಹಾಯ ಕೇಳ್ಕೊ ಬಂದಲ್ಲ, ನನಗೆ ಬುದ್ಧಿ ಇಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.